ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನೌಕರಿ ಕನಿಷ್ಠ ವೇತನ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದುಡಿತಿರುವ ನೌಕರಿ ಕನಿಷ್ಠ ವೇತನ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಬಿಸಿಎಂ ಇಲಾಖೆಯಲ್ಲಿ ದುಡಿತಿರುವ ನೌಕರಿ ಕನಿಷ್ಠ ವೇತನ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ದೇಶದ ಶಾಲೆಗಳ ಬಾಂಡ್ ಕೇಳ್ತಿರುವ ಏಜೆನ್ಸಿಗಳಿಗೆ ಧಿಕ್ಕಾರ. ಕ್ರೈಸ್ತ ಇಲಾಖೆಯಲ್ಲಿ ಬಾಂಡ್ ಕೇಳ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ ಹಾಸ್ಟೆಲ್ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ. ಇವತ್ತು ನಮ್ಮ ಹಾಸ್ಟೆಲ್ ನೌಕರರು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು, ಜಿಲ್ಲೆಗಳಿಂದ ಸಾವಿರಾರು ಜನ ಬಂದಿದ್ದಾರೆ. ಇವತ್ತು ಪ್ರಮುಖ ಬೇಡಿಕೆ ನಮ್ದಂದ್ರೆ ಹಾಸ್ಟೆಲ್ ನೌಕರಿ ಸೇವಾ ಭದ್ರತೆ ಕೊಡ್ಬೇಕಂತ ನಮ್ಮ ಪ್ರಮುಖ ಬೇಡಿಕೆ. ಇವತ್ತು ಸರ್ಕಾರ ಮಿನಿಮಮ್ ವೇಜ್ ಏನು ನಿಗದಿಪಡಿಸದ, ಅದು ಆ ಮಿನಿಮಮ್ ವೇಜ್ ಇಡೀ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಕೂಡ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಎಲ್ಲಿ ಸಿಗ್ತಾ ಇಲ್ಲ. ಅದು 1000, 1500, 2-2,500 ರೂಪಾಯಿ ಸ್ಯಾಲ್ರಿ ಕಡಿಮೆ ಆಗ್ತಾ ಇದ್ದಾರೆ. PF ESI ಕಟ್ತಾನೆ ಇಲ್ಲ. ಎಲ್ಲೋ 4 ತಿಂಗಳದಾಗ ಒಂದ್ ತಿಂಗಳು PF ಕಟ್ತಾರ, ಆಮೇಲೆ ಕಟ್ಟಂಗಿಲ್ಲ. ಅಲ್ಲದೆ ಇವತ್ತು ಸಿಬ್ಬಂದಿಗಳು ಕಡಿತ ಮಾಡ್ಯಾರ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 100ಕ್ಕೆ 4 ಜನ, BCM ಇಲಾಖೆಯಲ್ಲಿ 100ಕ್ಕೆ 4 ಜನ, ಹಿಂದೆ 100ಕ್ಕೆ 5 ಜನ 6 ಜನ ಇತ್ತು. ಅಂತದೋಗಿ ಸಿಬ್ಬಂದಿ ಕಡಿತ ಮಾಡ್ಯಾರ. ಮಷಿನ್ ಕೊಡ್ತಾರಂತ, ಚಪಾತಿ ರೊಟ್ಟಿ ಮಾಡೋ ಮಷಿನ್ ಕೊಡ್ತೀವಿ ನಿಮ್ಗೆ ಅಂತಾರ. ಆ ಮಷಿನ್ ಇದ್ರು ಕೂಡ ಮ್ಯಾನ್ ಪವರ್ ಬೇಕೇ, ಮನುಷ್ಯರ್ ಕೆಲಸ ಮಾಡ್ಲಕ್ ಬೇಕೇ. ದಯವಿಟ್ಟು ಅದರಿಂದ ಏನಾಗಿದೆ, ಹೆಣ್ಮಕ್ಳು ಶ್ರಮ ಪಟ್ಟು ಕೆಲಸ ಮಾಡಿ ಮಾಡಿ ರಾತ್ರಿ ಮುಂಜಾನೆ 6 ಗಂಟೆ ಹೋದ್ರೆ ರಾತ್ರಿ 9 ಗಂಟೆ ತನಕ ದುಡಿತಾ ಇದ್ದಾರ. ಅದಕ್ಕಾಗಿ ಇವತ್ತು ಅವರು ನಾವು ಹೇಳ್ತೇವೆ, ನಾವು ಸಿಬ್ಬಂದಿ ಕಡಿತ ಮಾಡಿ ಆದೇಶ ವಾಪಸ್ ತಗೋಬೇಕು. ಮುರಾರ್ಜಿ ಮತ್ತು ಕಿತ್ತೂರಾಣಿ ವಸತಿ ನಿಲಯಗಳಲ್ಲಿ 7 ಜನ ಸಿಬ್ಬಂದಿ ಇಟ್ಟಾರ. ಆ ಸಿಬ್ಬಂದಿಗಳು 11 ಜನ ಹೆಚ್ಚಿಗೆ ಮಾಡ್ಬೇಕು, 4 ಜನ ಸಿಬ್ಬಂದಿ ಕೊಡ್ಬೇಕು. ಆದ್ರೆ ಮಾನವತೆ ದೃಷ್ಟಿಯಿಂದ ಸರ್ಕಾರ ಹೆಣ್ಮಕ್ಳ ಮ್ಯಾಗ ಅನುಕಂಪ ತೋರಿಸಿ, ಇವತ್ತು ನಮ್ಮ ಹೆಣ್ಮಕ್ಳು ಈ ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ದಿನ ಕೆಲಸ ಮಾಡಿ ಮನೆಗೆ ಹೋಗಿ ಅವರಿಗೆ ಕೂಡ್ಲಕ್ಕೂ ಆಗಲ್ಲ, ಅಷ್ಟು ಭಯ ಭೀತರ ಕೆಲಸ ಮಾಡ್ತಿದ್ದಾರೆ. ಒಂದ್ ಕಡೆ ಕೆಲಸ ಹೋಗ್ತದ ಭಯ, ಟೈಮಿಗೆ ಹೋಗ್ಬೇಕು. ಒಂದ್ ಕಡೆ ದುಡಿದು ಮನೆಗೆ ಬಂದ್ರೆ ಅವ್ರು ಆಯಾಸಾಗಿ ನಿದ್ದೆ ಬರಲ್ಲಂತ ಪರಿಸ್ಥಿತಿ ಅದ. ಸರ್ಕಾರ ಎಚ್ಕೊಳ್ಬೇಕು. ಈ ಹೆಣ್ಮಕ್ಳ ಶಾಪ ತಟ್ಟಬಾರದು ಸರ್ಕಾರಕ್ಕಂದ್ರೆ ಸರ್ಕಾರ ಮಾನವತೆಯಿಂದ ಈ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳ್ತಾನೆ. ಇವತ್ತು ನಾವು ಈ ಹೋರಾಟ, ಈ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಇಲ್ಲೇ ಕೂರ್ಬೇಕಂತ ತೀರ್ಮಾನ ಮಾಡಿದ್ವು. ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡ್ಬೇಕು, ಎಲ್ಲಾ ನೌಕರರಿಗೆ ನಮ್ಗೆ ಸೇವಾ ಭದ್ರತೆ ಕೊಡ್ಬೇಕಂತ ಪ್ರಮುಖ ಬೇಡಿಕೆ. ಈ ಬೇಡಿಕೆಗೆ ನಾವು ಹೋರಾಟ ಮುಂದುವರಿಸ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.